ನಮಸ್ಕಾರ ವೀಕ್ಷಕರೇ, welcome back to RadhaRaju kitchen. ಬನ್ನಿ, ಇವತ್ತು ಉತ್ತರ ಕರ್ನಾಟಕ ಶೈಲಿಯ ಶೇಂಗಾ ಚಟ್ನಿ ರೆಸಿಪಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಬನ್ನಿ, ಇದನ್ನ ಶೇಂಗಾ ಚಟ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನೋಡಿರಿ, ಒಂದು ಅರ್ಧ ಕೆಜಿ ಆಗಷ್ಟು ಕಾಳು ತೊಗೊಂಡಿದ್ದೀನಿ ನಾನು. ಇದು ಮನೆಯಲ್ಲಿರೋಂಥ ಕಾಳುಗಳೇ, ಅಂಗಡಿಯಲ್ಲಿ ಪ್ಯಾಕೆಟಲ್ಲಿರೋಂಥ ಕಾಳು ತಂದಿಲ್ಲ ನಾನು. ಮನೆಯಲ್ಲೇ ಹೊಲದಲ್ಲಿ ಬೆಳೆದಿರೋಂಥ ಕಾಳನ್ನ ಈ ರೀತಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಬಿಸಿಲಲ್ಲಿ ಒಣಾಕಿದ್ದೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಕಳಕಳ ಅಂತ ಚೆನ್ನಾಗಿ ಒಣಗ್ಯಾವು. ಬರ್ರಿ, ಇವಾಗ ಚಟ್ನಿ ಮಾಡೋದು ಹೆಂಗಂತ ನೋಡ್ಕೊಳ್ಳೋಣ. ಮೊದಲಿಗೆ ನೋಡಿರಿ, ಒಂದು ದಪ್ಪ ಇರುವಂಥ ಪಾತ್ರೆ ಬಾಣಲಿನ ಇಟ್ಕೋಬೇಕಾಗುತ್ತೆ. ಯಾಕಂದ್ರೆ ತೆಳುವ ಇರೋಂಥದ್ದು ಇಟ್ಕೊಂಡ್ರೆ ಬೇಗ ಸೀದ್ಬಿಡ್ತಾವೆ. ಮತ್ತು ಇದನ್ನ ಒಂದು ಸ್ವಲ್ಪ ಪೇಷನ್ಸ್ ಕೊಟ್ಟು ನಾವು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಹುರ್ಕೋಬೇಕಾಗುತ್ತೆ. ಯಾಕಂದ್ರೆ ನಾವು ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಮೇಲ್ಗಡೆ ಮಾತ್ರ ಹುರಿದಿರ್ತಾವು, ಒಳಗಡೆ ಹಸಿ ಹಂಗೆ ಇರ್ತಾವೆ. ಹಾಗಾಗಿ ಲೋ ಫ್ಲೇಮ್ ಇಟ್ಟು ಹುರ್ಕೋಬೇಕು. ಈಗ ನೋಡಿರಿ, ಎಲ್ಲ ಕಡೆ ಸಮ ಪ್ರಮಾಣವಾಗಿ ನಾವು ಉರಿ ತಾಕುವಂಗೆ ಚೆನ್ನಾಗಿ ಹುರ್ಕೋಬೇಕಾಕತ್ರಿ. ಮತ್ತು ಈ ಒಂದು ಶೇಂಗಾ ಚಟ್ನಿನ ಉತ್ತರ ಕರ್ನಾಟಕದ ಕಡೆ ಅಂತೂ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಬೆಳಗಿನ ನಾಷ್ಟಾಕ್ಕೆ ಉಪ್ಪಿಟ್ಟಿನಾಗ ಆಯಿತು, ಮಧ್ಯಾಹ್ನ ಊಟದಾಗಾಯಿತು, ಈ ಒಂದು ಶೇಂಗಾ ಚಟ್ನಿ ಇರಲಿಲ್ಲ ಅಂದ್ರೆ ಊಟನ ಕಂಪ್ಲೀಟ್ ಆಗಲ್ಲ ಅನ್ನಂಗೆ ಐತ್ರಿ. ಅಷ್ಟು ಮಸ್ತ್ ಇರ್ತೈತ್ರಿ ಈ ಶೇಂಗಾ ಚಟ್ನಿ. ಮತ್ತು ನೀವು ಕೂಡ ಖಂಡಿತ ನಿಮ್ಮ ಮನೇಲಿ ಮಾಡಿರಿ, ತುಂಬ ಇಷ್ಟಪಡ್ತಾರೆ. ನಾಷ್ಟಕ್ಕೆ ಉಪ್ಪಿಟ್ಟಿನ್ಯಾಗ ಮತ್ತು ರೈಸ್ನ್ಯಾಗ ಆಯಿತು, ಬಿಸಿ ಅನ್ನ ತುಪ್ಪ ಮತ್ತು ಈ ಥರ ಹಾಕ್ಕೊಂಡು ನೀವು ತಿಂತಾಯಿದ್ರೆ ಶೇಂಗಾ ಚಟ್ನಿ ಹಾಕ್ಕೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ರೀ. ನೋಡಿರಿ, ಈ ರೀತಿ ನಾನು ಲೋ ಫ್ಲೇಮಲ್ಲಿಟ್ಟೆ ಹುರ್ಕೊತಾ ಇದ್ದೀನಿ. ಸ್ವಲ್ಪನೂ ಹೈ ಫ್ಲೇಮ್ ಇಡಬೇಡ್ರಿ, ಈ ರೀತಿ ಲೋ ಫ್ಲೇಮಲ್ಲೇ ಇಟ್ಟೆ ಹುರ್ಕೋಬೇಕಾಗುತ್ತೆ. ಇದನ್ನ ಹುರಿದಿದ್ದೀನಿ ರೀ. ಒಂದು ಸ್ವಲ್ಪ ತಣ್ಣದ ಮೇಲೆ ಈ ರೀತಿ ನಾನು ಬೇಳೆ ಮಾಡ್ಕೊಂಡಿದ್ದೀನಿ. ನೀಟಾಗಿ ಇವನ್ನ ಬೇಳೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಇದನ್ನ ನಾವು ಮಿಕ್ಸಿಗೆ ಮೊದಲು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ ರೀ. ಕೆಲವೊಬ್ಬರು ಒಳ್ಳ ಕುಟ್ಟಿ ಮಾಡ್ತಾರೆ. ಒಳ್ಳ ಕುಟ್ಟಿ ಮಾಡೋದಂತೂ ಭಾಳ ರುಚಿ ಬರ್ತೈತೆ ರೀ. ಯಾಕಂದರೆ ಇಲ್ಲಿ ಒಳ್ಳದೆಲ್ಲ ಸಿಗಂಗಿಲ್ಲ. ಹಾಗಾಗಿ ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ರೀ ಪೌಡ್ರು. ಮತ್ತು ಇವಾಗ ಇದಕ್ಕೆ ಮಸಾಲೆಗೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ರೀ. ಒಂದೆರಡು ಸ್ಪೂನ್ ಆಗಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಕರಿಬೇವು ಸೊಪ್ಪು, ಹುಣಸೆಹಣ್ಣು, ಜೀರಿಗೆ ಮತ್ತು ಇಂಗು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಇಂಗು ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ಆದ್ರೆ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರ್ತೈತಿ. ಖಂಡಿತ ನೀವು ಕೂಡ ಮಾಡಿರಿ. ನೋಡಿರಿ, ಇದನ್ನು ಗ್ರೈಂಡ್ ಮಾಡ್ಕೊಂಬಂದೇನಿ. ಇವಾಗ ಇದಕ್ಕೆ ಶೇಂಗಾ ಪೌಡ್ರಿಗೆ ಇದನ್ನ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಮಸಾಲೆನೂ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಹೊಂದಿಕೊಳ್ಳುವ ರೀತಿ ಇದನ್ನ ನಾವು ಮಿಕ್ಸ್ ಮಾಡಬೇಕ್ರಿ. ಎಲ್ಲಿ ಗಂಟು ಇರಬಾರ್ದು, ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಬೇಕ್ರಿ. ನೋಡಿದ್ರಲ್ರಿ ಎಷ್ಟು ಮಸ್ತಾಗಿ ಬಂದೈತಿ ಶೇಂಗಾ ಚಟ್ನಿ ಅಂತ. ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ಆ ಬಿಸಿ ಅನ್ನದ ಜೊತೆ ಎಲ್ಲದಕ್ಕೂ ಹೊಂದ್ಕೊಳ್ಳುವಂಥ ಖಾರ ಖಾರವಾದಂಥ ಉತ್ತರ ಕರ್ನಾಟಕ ಶೈಲಿಯ ಶೇಂಗಾ ಚಟ್ನಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಖಂಡಿತ ನೀವು ಕೂಡ ಹಿಂದೆ ನಿಮ್ಮ ಮನೆಯಲ್ಲಿ ಮಾಡಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತೀರಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಹೊಸ ರೆಸಿಪಿಯೊಂದಿಗೆ. ಧನ್ಯವಾದಗಳು.